ಆಲಘಟ್ಟ ಗ್ರಾಮದಲ್ಲಿ ಪುನೀತ್ ಅವರಿಗೆ ನುಡಿ ನಮನವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಗುವಿನ ಒಡೆಯ, ನಗುವಿನ ಸರದಾರ, ಬೆಟ್ಟದ ಹೂ, ಭಕ್ತಿಯಲ್ಲಿ ನರಸಿಂಹನನ್ನ ಪ್ರತ್ಯಕ್ಷ ಮಾಡಿಕೊಂಡ ಪುನೀತ, ಹೀಗೆ ಅನೇಕ ಹೆಸರುಗಳಿಂದ ಕರೆಸಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಪ್ರಖ್ಯಾತಿ ಹೊಂದಿದ ಚಲನಚಿತ್ರ ನಟರಾದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅಗಲಿ ಒಂದು ವರ್ಷ ಆಯಿತು. ಅದರ ಅಂಗವಾಗಿ ಪುಣ್ಯಸ್ಮರಣೆಯ ದಿನದ ಅಂಗವಾಗಿ ಚಿತ್ರದುರ್ಗ ತಾಲೂಕಿನ ಆಲಘಟ್ಟ ಗ್ರಾಮದಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ Appu ಅವರಿಗೆ ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ Appuಗೆ ಅವರಿಗೆ ಸಂತಾಪ ಸೂಚಿಸಿದ್ದು, Appu ಅಭಿಮಾನಿ ಬಳಗದಿಂದ ಭಾವಚಿತ್ರಕ್ಕೆ ಪೂಜೆ ಪುನಸ್ಕಾರವನ್ನು ಮಾಡಿ ಮೌನಾಚರಣೆ ಮಾಡುವುದರ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣೆಯನ್ನ ಸ ಮಾಡಿದ್ದು ಕಂಡುಬಂದಿದೆ.
ಇಲ್ಲೇ ಉಗ್ಗಿನಪ್ಪ ನಾನು ಇನ್ನೂ ಕಲಿ.
ಅದ ಮತ್ ನಿಮ್ದೊಂದ್ ದಿವ್ಸ, ಕರಿಯಣ್ಣಂದ್ ಒಂದ್ ದಿವ್ಸ ಐತೆ.
ಇಲ್ಲೇ ಉಗ್ಗಿನಪ್ಪ ನಾನು ಇನ್ನೂ ಕಲಿ.
ಅದ ಮತ್ ನಿಮ್ದೊಂದ್ ದಿವ್ಸ, ಕರಿಯಣ್ಣಂದ್ ಒಂದ್ ದಿವ್ಸ ಐತೆ.
ಅಲ್ಲ, ವಾಟರ್ ಸೈಕಲ್ ಅನ್ನಂಗಿಲ್ಲ ಇವರು.
ನೂರು ರೂಪಾಯಿದಾಗ ಎಂಟು ಪೀಸ್ ಕೊಡ್ತೀವಿ ಅಕ್ಕೋರ. ಮತ್ತೂರು ವಾಷಿಂಗ್ ಪೌಡರ್.